ಪ್ರತೀಕಾರಕ್ಕೆ ಕುದಿತಾ ಇರುವ Iran ಯಾವುದೇ ಕ್ಷಣದಲ್ಲಾದರೂ ಕೂಡ Israel ಮೇಲೆ ದಾಳಿ ನಡೆಸಬಹುದಾಗಿದೆ. ಮಧ್ಯಪ್ರಾಚ್ಯದ ಎರಡು ಮಹಾಶಕ್ತಿಗಳ ನಡುವೆ ಯುದ್ಧ ಹತ್ತಿರದಲ್ಲಿದೆ ಅಂತ ಅಮೆರಿಕ ಕೂಡ ಭಾವಿಸಿದ್ದು Israel ನೆರವಿಗೆ ನಿಂತಿದೆ. ಮೆಡಿಟರೇನಿಯನ್ ಸಮುದ್ರದ ಪೂರ್ವ ಭಾಗದಲ್ಲಿ ಈಗಾಗಲೇ ಅಮೆರಿಕ ನೌಕಾಪಡೆಯ ಯುದ್ಧ ವಿಮಾನಗಳು ನೆಲೆ ನಿಂತಿವೆ. ಅಮೆರಿಕದ ಯುಎಸ್ಎಸ್ ಲಬೂನ್ ಯುದ್ಧ ನೌಕೆಯು ಸುಯೆಜ್ ಕಾಲುವೆ ದಾಟ್ಕೊಂಡು ಕೆಂಪು ಸಮುದ್ರದ ಮಾರ್ಗವಾಗಿ ಮೆಡಿಟರೇನಿಯನ್ ಸಮುದ್ರದ ಪೂರ್ವ ಭಾಗವನ್ನು ತಲುಪಿದೆ. ಈಗಾಗಲೇ ಮೆಡಿಟರೇನಿಯನ್ ಸಮುದ್ರದಲ್ಲಿ ಯುಎಸ್ಎಸ್ ರೂಸ್ವೆಲ್ಟ್ ಹಾಗೂ ಯುಎಸ್ಎಸ್ ಬಲ್ಕೇಲೆ ಯುದ್ಧ ನೌಕೆಗಳು ಬೀಡು ಬಿಟ್ಟಿದೆ. ಈ ಮೂರು ಯುದ್ಧ ನೌಕೆಗಳ ಜೊತೆಯಲ್ಲೇ ಯುಎಸ್ಎಸ್ ವ್ಯಾಸ್ಪ್, ಯುಎಸ್ಎಸ್ ಓಕ್ ಹಿಲ್ ಹಾಗೂ ಯುಎಸ್ಎಸ್ ನ್ಯೂಯಾರ್ಕ್ ನೌಕೆಗಳು ಯುದ್ಧಕ್ಕೆ ಸಿದ್ಧವಾಗಿ ನಿಂತಿದೆ. ಅಮೆರಿಕದ ನೌಕಾಪಡೆ ಎಲ್ಲಾ ರೀತಿಯಲ್ಲೂ ಸಮರ ಸನ್ನದ್ಧವಾಗಿ ನಿಂತಿದ್ದು ದಾಳಿ ನಡೆಸಲು ಅಂತಿಮ ಆದೇಶಕ್ಕಾಗಿ ಕಾಯ್ತಾ ಇದೆ. ಅಮೆರಿಕ ನೌಕಾಪಡೆಯ ಸೈಲರ್ಗಳು, ಮರೀನ್ಗಳ ಕ್ಷಿಪ್ರ ಕಾರ್ಯಪಡೆ ಕೂಡ ತುರ್ತು ಪರಿಸ್ಥಿತಿಯ ವೇಳೆ ತೆರವು ಕಾರ್ಯಾಚರಣೆಗೆ ಸನ್ನದ್ಧರಾಗಿದ್ದಾರೆ. ಹೀಗಾಗಿ ಮಧ್ಯಪ್ರಾಚ್ಯದ ಸನ್ನಿವೇಶ ತುದಿಗಾಲಲ್ಲಿ ನಿಲ್ಲುವಂತೆ ಮಾಡಿದೆ. ಇನ್ನು ಸದ್ಯ ಎದುರಾಗಿರುವ ಮಧ್ಯಪ್ರಾಚ್ಯ ಬಿಕ್ಕಟ್ಟಿಗೆ ಅಮೆರಿಕ ಕಾರಣವಲ್ಲವಾದರೂ ಈ ಸಂದರ್ಭದಲ್ಲಿ ಪಶ್ಚಿಮ ಏಷ್ಯಾ ದೇಶವಾದ ಇರಾನ್ನಿಂದ ಎದುರಾಗುವ ಯಾವುದೇ ದಾಳಿಯನ್ನ ಸಮರ್ಥವಾಗಿ ಎದುರಿಸಲಿಕ್ಕೆ ಹಾಗೂ Israel ಪರ ನಿಲ್ಲಲು ಸಿದ್ಧವಾಗಿದೆ. ಅಮೆರಿಕ ನೌಕಾಪಡೆಯ ಡೆಸ್ಟ್ರಾಯರ್ ಯುದ್ಧ ನೌಕೆಗಳು ತಮ್ಮ ಸಾಮರ್ಥ್ಯ ಪ್ರದರ್ಶನಕ್ಕೆ ಸಜ್ಜಾಗಿವೆ. ಇದರ ಜೊತೆಯಲ್ಲೇ ಅಮೆರಿಕ ನೌಕಾಪಡೆ ಜಲಂತರ್ಗಾಮಿ ನೌಕೆಗಳನ್ನ ಈ ಭಾಗದಲ್ಲಿ ಸಿದ್ಧವಾಗಿಟ್ಟಿದೆ. ಈ ಸಬ್ಮರೀನ್ಗಳಲ್ಲಿ 154 ಟಾಮ್ ಹಾಕ್ ಖಂಡಾಂತರ ಕ್ಷಿಪಣಿಗಳಿವೆ. ನೆಲದ ಮೇಲಿನ ಗುರಿಗಳನ್ನು ಭೇದಿಸಲಿಕ್ಕೆ ಈ ಕ್ಷಿಪಣಿಗಳನ್ನು ಬಳಕೆ ಮಾಡಿಕೊಳ್ಳಲಾಗುತ್ತದೆ. ಇದಲ್ಲದೆ ಯುಎಸ್ಎಸ್ ಅಬ್ರಹಾಂ ಲಿಂಕನ್ ನೌಕೆ ಕೂಡ ದಾಳಿ ಪಡೆಗೆ ಸೇರ್ಪಡೆಗೊಂಡಿದೆ. ಈ ಯುದ್ಧ ನೌಕೆಯಲ್ಲಿ F-35C ಯುದ್ಧ ವಿಮಾನಗಳನ್ನು ನಿಯೋಜನೆ ಮಾಡಲಾಗಿದ್ದು, ಈ ವಿಮಾನಗಳು ಶತ್ರು ಪಾಳಯಕ್ಕೆ ನುಗ್ಗಲು ಸಜ್ಜಾಗಿ ನಿಂತಿದೆ. ಇನ್ನು Iran ಹಾಗೂ Israel ನಡುವಿನ ಸಂಘರ್ಷ ದಿನೇ ದಿನೇ ಹೆಚ್ಚಾಗ್ತಾ ಇರುವ ಹಿನ್ನೆಲೆಯಲ್ಲಿ Israel ನ ಮಿತ್ರ ರಾಷ್ಟ್ರವಾದ ಅಮೆರಿಕ ಯುದ್ಧ ಸಿದ್ಧತೆ ನಡೆಸಿದೆ. Iran ಯಾವುದೇ ಕ್ಷಣದಲ್ಲಾದರೂ ಕೂಡ Israel ಮೇಲೆ ದಾಳಿ ನಡೆಸಬಹುದಾಗಿದ್ದು, ಒಂದ್ ವೇಳೆ ಈ ದಾಳಿ ನಡೆದರೆ ಅಮೆರಿಕ ಸಾರಥ್ಯದಲ್ಲಿ Israel ಪ್ರತಿ ದಾಳಿ ನಡೆಸಲಿದೆ. ಹಮಾಸ್ ನಾಯಕ ಇಸ್ಮಾಯಿಲ್ ಹನಿಯೆ Iran ಸೇನೆಯ ಮುಖ್ಯಸ್ಥರಾಗಿದ್ದ ಕಾಸಿಂ ಸುಲೇಮಾನಿ ಹತ್ಯೆಗೆ ಪ್ರತೀಕಾರ ತೀರಿಸಿಕೊಳ್ಳಲು Iran ದೇಶವು 2023ರ ಅಕ್ಟೋಬರ್ 9ರಿಂದಲೇ ನಿರಂತರ ಸಿದ್ಧತೆ ನಡೆಸ್ತಾ ಇದೆ. ಈ ಸಂಬಂಧ Israel ರಕ್ಷಣಾ ಸಚಿವರು ಅಮೆರಿಕಾಗೆ ಎಚ್ಚರಿಕೆ ನೀಡಿದರು. ಈ ಹಿನ್ನೆಲೆಯಲ್ಲಿ ಅಮೆರಿಕ Israel ನೆರವಿಗೆ ಓಡ್ ಬಂದಿದೆ. ಆದರೆ Israel ಅನ್ನ ಹಿಮ್ಮೆಟ್ಟಿಸಲು Iran ಗೆ ಸಾಧ್ಯವಾಗುತ್ತಾ? ಯಾಕಂದ್ರೆ Israel ಪುಟ್ಟ ದೇಶವಾದರೂ ಕೂಡ ಅದರ ಶಕ್ತಿ ತುಂಬಾ ದೊಡ್ಡದು. ಈ ಯುದ್ಧ ಅಥವಾ ಈ ಸಂಘರ್ಷ ಎಲ್ಲಿಗೆ ಬಂದು ನಿಲ್ಲುತ್ತೆ ಅನ್ನೋದು ಇದೀಗ ಜಗತ್ತಿಗೆ ಎದುರಾಗಿರುವ ಒಂದು ಕುತೂಹಲ ಕೂಡ ಹೌದು, ಆತಂಕ ಕೂಡ ಹೌದು.